ಹಲೋ ಮಂಜುಳಾ, ಕೆಲವೊಂದು ಪ್ರಾಣಿಯನ್ನು ಬೇಟೆ ಆಡಲು ಕೋವಿ ಅವಶ್ಯಕತೆ ಇರುವುದಿಲ್ಲ ಮಂಜು. ಅದೇನೇ ಇರಲಿ, ಮೊನ್ನೆ ನಮ್ಮ ಗ್ರಾಮಕ್ಕೆ ವ್ಯಾಘ್ರವೊಂದು ಬಂದಿದೆ ಅಂತೆ. ಅದಕ್ಕೆ ಸಾಕಷ್ಟು ಹಸುಗಳು ಬಲಿಯಾಗಿವೆ ಅಂತೆ.
ನಾನು ಆ ವಿಷಯ ಕೇಳೇ ಇಲ್ವಲ್ಲ?
ಕೇಳವಾಗಿ ವಿಷಯ ಇನ್ನು ಭಯಂಕರವಾಗಿದೆ.
ಓಹೋ, ಅಷ್ಟೊಂದು ಭೀಕರವಾಗಿದೆಯೇ ಆ ವಿಷಯ?
ಹಾ, ಮೊನ್ನೆ ಆ ವ್ಯಾಘ್ರ ಠಾಣದಲ್ಲಿ ನಾನೊಂದು ಮುಗ್ಧ ಹಸುವನ್ನು ಕಂಡೆ. ಅದೇ ದೈವಾವಶತ್ ಹಸುವಿನ ಬಳಿ ವ್ಯಾಘ್ರ ಇಲ್ಲದನ್ನು ಕಂಡು ಮನಸ್ಸಿಗೆ ನೆಮ್ಮದಿಯಾಯಿತು.
ಅಷ್ಟೊಂದು ಭೀಕರ ವ್ಯಾಘ್ರವೇ ನಾಗರಾಜ್?
ವ್ಯಾಘ್ರದ ಕೃತ್ಯ ಭಯಂಕರವಾಗಿದೆ, ಆದರೆ ಮುಖ ಮಾತ್ರ ಗೋಮುಖ.
ನಾಗರಾಜ್, ಗೋಮುಖ ವ್ಯಾಘ್ರವೇ? ನಿಮ್ಮ ಮಾತೆ ನನಗೆ ಅರ್ಥ ಆಗ್ತಾ ಇಲ್ಲ. ನೀವು ಹಾಸ್ಯ ಮಾಡ್ತಿಲ್ಲ ತಾನೆ?
ಹಾಸ್ಯವಲ್ಲ ಮಂಜುಳ, ನಿಜ ಜೀವನದ ಸ್ವಾರಸ್ಯವಿದು. ನಗುತ್ತ ನುಡಿಯುವವರೆಲ್ಲ ನೀತಿವಂತರೆಂದು ತಿಳಿದಿರುವ ನಿಮಗೆ ಈ ಸಮಾಜದ ಎರಡನೇ ಮುಖ ಅದೆಂದು ಅರ್ಥವಾದಿತ್ತು. ಗೋಮುಖ ಬಂದಿರುವ ಚಂದ್ರನು ವ್ಯಾಘ್ರ ಕೃತ್ಯಗಳಿಗೆ ಸಾಕ್ಷಿಯಾಗಿರುವ ಈ ಫೋಟೋಗಳನ್ನು ನೋಡು.
ಅಯ್ಯೋ ಅಯ್ಯೋ ದೇವ್ರಿ, ಏನು ಏನಿದೆ ಈ ವಿಪರೀತ? ನಾನಿದನ್ನು ನೋಡ್ಲಾರೆ.
ನೋಡಿದೆಯಾ ನಿನ್ನ ಚಂದ್ರುವಿನ ಚಂಚಲತೆಯನ್ನು? ಅವನು ನಿನ್ನನ್ನು ಪ್ರೀತಿಸಿದಂತೆ ನಾಟಕ ಮಾಡಿದ್ದು ಪ್ರೇಮಕ್ಕಾಗಿಯೂ ಅಲ್ಲ, ಮದುವೆಗಾಗಿಯೂ ಅಲ್ಲ, ಕಾಮಕ್ಕಾಗಿ, ನಿನ್ನಲ್ಲಿರುವ ಹಣಕ್ಕಾಗಿ. ಇಂದಿನ ಸೋಮಾರಿ ಭಿಕಾರಿಗಳು ದಿಢೀರನೆ ಶ್ರೀಮಂತರಾಗಲು ಯೋಚಿಸುವ ಯೋಜನೆ ಇದು.
ಹಾವಿನ ಹೊರೆ ಸುಂದರವಾಗಿದೆ ಎಂದು ನಾನು ಮಾರು ಹೋದೆ. ಆದರೆ ಅದರ ಒಳ ಹಲ್ಲಿನಲ್ಲಿ ಇಷ್ಟೊಂದು ವಿಷಯವಿದೆ ಎಂದು ನಾನು ತಿಳಿದಿರ್ಲಿಲ್ಲ ನಾಗರಾಜ್, ನಾನು ತಿಳಿದಿರ್ಲಿಲ್ಲ. ಸದ್ಯ ಸದ್ಯ ಸಹಕಾರ ಸಕಾಲಕ್ಕೆ ನೀವು ಬಂದು ಈ ವಿಷಯ ತಿಳಿಸಿ ತುಂಬಾ ಉಪಕಾರ ಮಾಡಿದ್ರಿ. ನಿಮಗೆ ನನ್ನ ಅನಂತ ಧನ್ಯವಾದಗಳು ನಾಗರಾಜ್, ಅನಂತ ಧನ್ಯವಾದಗಳು.
ಇದರಲ್ಲಿ ಧನ್ಯವಾದ ಪ್ರಶ್ನೆ ಏನು ಬಂತು ಮಂಜುಳಾ? ಹಸುವಿನಂತೆ ಮುದ್ದಾಗಿರುವಂತ ನಿಮ್ಮಂತ ಯುವತಿಯರು ಅಂತ ವ್ಯಾಘ್ರಗಳ ಬಾಯಿಂದ ಬಿಡಿಸಿಕೊಳ್ಳುತ್ತಾ ಇರುವುದೇ ಈ ನಾಗರಾಜನ ರಕ್ಷಣೆ. ನೋಡಿದೆಯಾ ಮಂಜುಳ ನಿನ್ನ ಚಂದ್ರವಿನ ಚಂಚಲತೆಯನ್ನು?
ಸತ್ಯವಿದೆ ನಾಗರಾಜ್, ನಿಮ್ಮ ಮಾತು ನೂರಕ್ಕೆ ನೂರು ಸತ್ಯವಿದೆ. ನೋಡಿ, ಮಾನವೆಂಬುದೇ ಹೆಣ್ಣಿನ ಕಣ್ಣು ಇದ್ದ ಹಾಗೆ. ಆ ಕಣ್ಣು ಕಳೆದುಕೊಂಡ ಕುರುಡು ಹೆಣ್ಣು ಯಾರ ಮುಂದೆ ತನ್ನ ಗೋಳಿನ ಕಥೆಯನ್ನು ಹೇಳಿಕೊಂಡರು ಅವರು ಮರುಗಿ ಅವಳಿಗೆ ಜೀವನ ಕೊಡುವುದಕ್ಕಿಂತ ಬದಲು ಅವಳ ಜೀವನವನ್ನ ಅಧೋಗತಿಗೆ ತಳ್ಳುವ ಕಾಮುಕರು ತುಂಬಿದ್ದಾರೆ ನಾಗರಾಜ್. ಈ ಜಗತ್ತಿನಲ್ಲಿ ಕಾಮುಕರೇ ತುಂಬಿದ್ದಾರೆ.
ನೋಡಿ, ನಿಮಗೆ ಇನ್ನೊಂದು ಎಚ್ಚರಿಕೆ ಕೂಡ ಕೊಡುತ್ತಿರುವೆ, ಗಮನವಿಟ್ಟು ಕೇಳಿ. ಆ ಚಂದ್ರನಿಗೆ ಈ ಛಾಯಾಚಿತ್ರಗಳನ್ನು ಕೊಟ್ಟೊಡನೆ ಅವನು ಇದು ಮೋಸ, ಇದರಲ್ಲಿರುವವನು ನಾನಲ್ಲ ಎನ್ನುತ್ತಾನೆ. ನೀವು ಅವನ ಹೇಳಿಕೆಯನ್ನು ನಂಬದಿದ್ದರೆ ನನಗಾಗದವರು ಯಾರು ಮಾಡಿರುವ ಅನ್ಯಾಯವಿದೆ ಎನ್ನುತ್ತಾನೆ. ನಂಬಬೇಡಿ.
ಅವನು ಎಂಥ ಮೋಸದ ನಾಟಕ ಮಾಡಿದರೂ ನಾನು ಅದನ್ನು ನಂಬಲಾರೆ.
ನೀವು ನಂಬದಿದ್ದರೆ ಅವನು ತನ್ನ ಪ್ರೇಮದ ರಾಗವನ್ನೇ ಹಾಡಲು ಆರಂಭಿಸುತ್ತಾನೆ.
ಏನೆಂದು ಹಾಡುತ್ತಾನೆ ಪ್ರೇಮದ ರಾಗ?
ನನ್ನ ದೇಹ ರಕ್ತ ಕಣ ಕಣವು ಮಂಜುಳೆ, ದಿವ್ಯ ಪ್ರೇಮದ ರಾಗವನ್ನೇ ಹಾಡುತ್ತಾ ಹರಿಯುತ್ತಿವೆ ನೋಡು. ನನ್ನನ್ನು ನಂಬು ಮಂಜುಳ, ನನ್ನನ್ನು ನಂಬು. ನಾನು ದ್ರೋಹಿ ಅಲ್ಲ, ವಂಚಕನಲ್ಲ. ನಿನ್ನ ಪ್ರೇಮ ಎಂದು ನಿನ್ನನ್ನು ನಟಿಸಿ ನಂಬಿಸಲು ಪ್ರಯತ್ನಿಸುತ್ತಾನೆ. ನಂಬಬೇಡಿ.
ಸರಿ ನಾಗರಾಜ್, ನೀವು ನನ್ನ ಹಿತಚಿಂತಕರಾಗಿ ನನ್ನ ಬಾಳದೋಣಿ ಮುಳುಗಿಸುವುದರೊಳಗೆ ಮುಳುಗುವುದರೊಳಗೆ ನೀವು ಬಂದು ನನ್ನನ್ನು ಕಾಪಾಡಿದ್ರಿ. ಆಯ್ತು, ನಿಮ್ಮ ಮಾತಿನಂತೆ ಅವನೆಂತಹ ಮೋಸದ ಮಾತುಗಳನ್ನಾಡಿದ್ರು ನಾನು ನಂಬಲಾರೆ. ನನ್ನನ್ನು ಜೀವಂತ ಉಳಿಸಿದ್ದಕ್ಕೆ ನಿಮಗೆ ಅದೆಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆ ನಾಗರಾಜ್, ಕಡಿಮೆ.
ಅದೇನೇ ಇರಲಿ, ಹುಲಿಯ ಬಾಯಿಂದಂತೂ ತಪ್ಪಿಸಿಕೊಂಡು ಹೊರ ಬಂದಿದ್ದೀರಾ. ಬದುಕಿದ್ದಕ್ಕಾಗಿ ದೇವರಿಗೆ ಧನ್ಯವಾದಗಳನ್ನೇಳಿ ಮನೆಗೋಗಿ ಹಾಯಾಗಿ ನಿದ್ದೆ ಮಾಡಿ. ನನಗೆ ಸ್ವಲ್ಪ ಕೆಲಸವಿದೆ. ಆಪತ್ತೊದಗಿದಾಗ ಸ್ಮರಿಸಿರಿ, ರಕ್ಷಣೆಗಾಗಿ ಬರುವೆ. ಬರಲೇ?
ನಾಗರಾಜ್ ಅವರು ಎಷ್ಟೊಂದು ಒಳ್ಳೆಯವರು. ಪಾಪ, ನನ್ನ ಮುಂದಿನ ಘೋರ ಜೀವನ ಹಾಳಾಗದಂತೆ ನನಗೆ ಎಚ್ಚರಿಸಿ ಬಹಳ ಪುಣ್ಯ ಮಾಡಿದ್ರು. ಹ, ಛೆ, ಛೆ. ಈಗಿನ ಕಾಲದಲ್ಲಿ ಯಾರನ್ನು ನಂಬಬೇಕು, ಯಾರನ್ನ ಬಿಡಬೇಕು? ಯಾವ ಹ, ನೀರಿನಲ್ಲಿ ಹಾವಿರುತ್ತದೆಯೋ ಅಥವಾ ಮೀನಿರುತ್ತದೆಯೋ ಮೊಸಳೆ ಇರುತ್ತದೆಯೋ ಯಾರಿಗೆ ಗೊತ್ತು? ಆ ದೇವರಿಗೆ ಗೊತ್ತು.